ಮಲಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ.
ಮಿರರ್ ನೋಡಿ, ಮಿರರೇ ನೋಡಿ, ನನ್ನ ನೋಡಬೇಡಿ.
ಹಾಯ್ ಹೆಲೋ ಸ್ನೇಹಿತರೆ, ನಾನು ನಿಮ್ಮ ಸುಷ್ಮಾ ಶಂಕರ್ ಮಾತಾಡ್ತಿರೋದು. ಇದು ಸಂಡೇ ಮಾರ್ನಿಂಗ್ ವ್ಲಾಗು. ಏನಾಯ್ತಂದರೆ ಒಂದು ಎಡವಟ್ಟು, ನಾನು ಸಂಡೇ ಮನೇಲೇ ಇದ್ದೀನಲ್ಲ, ಇವತ್ತು ಹೊರಗಡೆ ಹೋಗೋ ಪ್ಲ್ಯಾನು ಇಲ್ಲ, ಒಂದು ವ್ಲಾಗ್ ಮಾಡೋಣ ಡೈಲಿ ರೂಟೀನ್ದು ಅಂದ್ಬಿಟ್ಟು ಮಾರ್ನಿಂಗೇ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಪ್ರಿಪೇರ್ ಮಾಡಿಕೊಂಡೆ. ಆದರೆ ಏನಾಯ್ತಂದರೆ ಫೋನು ನೈಟು ಚಾರ್ಜ್ ಹಾಕೋದು ಮರ್ತಿದ್ದೀನಿ. ಮಾರ್ನಿಂಗ್ ನೋಡಿದ್ರೆ ಪವರೇ ಇಲ್ಲ. ಮದ್ದೂರು ಇಡೀ ಹೋಲ್ ಮದ್ದೂರಲ್ಲೇ ಪವರ್ ಇರಲಿಲ್ಲ. ನಾನು ಆಮೇಲೆ ಇನ್ನೇನು ವೀಡಿಯೋನೂ ಮಾಡೋದಕ್ಕಾಗಲ್ಲ, ಮತ್ತು ಸಾಂಬಾರು ಮಾಡೋದಕ್ಕೂ ಗ್ರೈಂಡ್ ಮಾಡೋದಕ್ಕೆ ಪವರ್ ಇಲ್ಲ. ಸೊ ಹಾಗಾಗಿ ಏನು ಮಾಡಿದೆ, ಆ ಬೇಳೆದು ಸೊಪ್ಪೆಲ್ಲ ಕೂಗ್ಸಿದ್ನಲ್ಲ, ಅದೇ ಬೇಳೆದಾಳು ತೊಗೊಂಡು ಮಕ್ಳಿಗೆ ಅವತ್ತು ಆಫ್ಟರ್ನೂನ್ವರೆಗೂ ಅದೇ ಲಂಚ್ ಮಾಡಿಕೊಟ್ಟೆ. ಇನ್ನೇನು ಮಾಡೋಕ್ಕೂ ಆಗಲಿಲ್ಲ. ಮಾರ್ನಿಂಗ್ ಅಂದರೆ ಅವರು ಬ್ರೆಡ್ ಆ್ಯಂಡ್ ಜಾಮ್ ತಿಂದಿದ್ರು, ಸೊ ಹಂಗಾಗಿ ಏನೂ ನೀಡಿಲ್ಲ ಅಂತ. ನಾನು ಇದಕ್ಕೆ ಮೊಸಪ್ಪಿಗೆ ನಾನು ಏನೇನು ಹಾಕ್ತೀನಿ ಅಂತ ನಿಮಗೆ ಹೇಳೋಣ ಅಂದ್ಬಿಟ್ಟು ಬೇಳೆ, ಸೊಪ್ಪು ಮತ್ತು ಆನಿಯನ್ನು, ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಸಾಂಬಾರು ಪೌಡರು ಮತ್ತು ಕಾಯಿ ತುರಿ. ಒಬ್ಬೊಬ್ಬರು ಸೊಪ್ಪು ಜೊತೆ ಒಬ್ಬೊಬ್ಬರು ಕಾಯಿ ತುರಿನ ಅಂದರೆ ಬೇಯೋದಕ್ಕೇ ಕುಕ್ಕರ್ಗೆ ಹಾಕಿ ಕೂಗಿಸ್ಬಿಡ್ತಾರೆ. ನಾನು ಹಾಗೆ ಮಾಡಲ್ಲ, ಯಾಕಂದರೆ ನಾನು ಮೇಲೆ ಸ್ವಲ್ಪ ಏನು ಸೊಪ್ಪೆಲ್ಲ ಗ್ರೈಂಡ್ ಆದಮೇಲೆ ಒಗ್ಗರಣೆ ಹಾಕಿದ್ಮೇಲೆ ಮೇಲೆ ಹಾಕಕ್ಕೆ ಇದು ಮಾಡ್ತೀನಿ. ಅಷ್ಟೊತ್ತಿಗೆ ನೈಟ್ ಆಯಿತು. ನೈಟ್ಗೆ ಆ ಸಾಂಬಾರು ಮಾಡಿದ್ದು ನಾನು, ಬಟ್ ಅದು ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ. ಅದಾದಮೇಲೆ ಅಪ್ಪ ಬಂದರು. ಅವ್ರ ಅಪ್ಪನ್ನ ಶಾಪಿಂಗ್ ಕರ್ಕೊಂಡೋಗಿ ನಾನು ಡಿ ಮಾರ್ಟ್ಗೆ ಡಿ ಮಾರ್ಟ್ಗೆ ಅಂತ ಮಗ ಫೈಟಿಂಗ್ ಆಡ್ತಿದ್ದ ಅಪ್ಪನ ಜೊತೆ. ಅವರಪ್ಪ ಈಗ ಹತ್ತು ಗಂಟೆ ಆಗೈತೆ, ಯಾವ ಡಿ ಮಾರ್ಟಿಗೆ ಕರ್ಕೊಂಡೋಗ್ಲಿ ನಿನ್ನ, ನಮ್ಮನ್ನ ಒಳಗಡೆ ಕೂಡಲ್ಲ ಅಂತ ಇದ್ದರೆ ಫುಲ್ ಹಠ ಮಾಡ್ತಿದ್ದಾನೆ, ನಾನು ಹೋಗಲೇಬೇಕು ಹೋಗಲೇಬೇಕು ಅಂತ. ನಮ್ಮ ಮನೆಗೆಲ್ಲ ಅವನು ಒಬ್ಬನೇ ಆಗಲೇ ನಾನು ಓಲ್ಡ್ ವೀಡಿಯೋದಲ್ಲಿ ಹೇಳಿದಾಗ ಹಾಗೆ ಅಮ್ಮಂಗೆ ಮಾತ್ರ ದುಡ್ಡು ಕೊಡ್ತೀರಾ, ನಮ್ಗೆ ದುಡ್ಡು ಕೊಡಲ್ಲ ಅಂತ ಹೇಳ್ತಿದ್ದ.
ಹಾಯ್ ಹೆಲೋ ಎವ್ರಿವನ್, ನಾನು ನಿಮ್ಮ ಸುಷ್ಮಾ ಶಂಕರ್ ಮಾತಾಡ್ತಿರೋದು. ನಾನು ಮಾರ್ನಿಂಗಿಂದ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಫೋನ್ ಸ್ವಿಚ್ ಆಫ್ ಆಗೋಯಿತು. ಸೊ ಹಾಗಾಗಿ ನಾನು ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. Then power ಬರ್ನ್ ಬಂದಿದ್ದೆ ನಮಗೆ ಸಿಕ್ಸ್ ಓ ಕ್ಲಾಕ್ ಆಗೋಯ್ತು. ಇವತ್ತು ನನ್ನ ಅಕ್ಕನ ಬರ್ಡೇ ಇರೋದ್ರಿಂದ ಸೊ ನಾನು ಅದರಲ್ಲೂ ಬ್ಯುಸಿ ಆಗಿಬಿಟ್ಟೆ. ಹೋಗಲಿ, ಈಗ ನೈಟ್ ಆಗಿದೆ, ನೋಡೋಣ, ಇವಾಗ ಶುರು ಮಾಡ್ತೀನಿ. ಈ ವಿಡಿಯೋ ನಾಳೆ ವಿಡಿಯೋ ಎರಡು ಜಾಯ್ನ್ ಆಗಿ ಬರುತ್ತೆ.
ಅಕ್ಕ ಹೋದೆ ಕೇಕ್ ಕಟ್ ಮಾಡೋದಕ್ಕೆ, ಅಕ್ಕ ತಲೆ ಬಚ್ಕೋತಾಯಿತ್ತು. ತಲೆ ಬಚ್ಕೋತಾ ಇರಬೇಕಾದ್ರೇ ನಾನು ವೀಡಿಯೋ ಮಾಡೋದಕ್ಕೆ ಹೋದೆ. ಅಪ್ಪ ನನ್ನ ಮರ್ಯಾದೆ ಕಳಿಬಿಡು, ಸುಮ್ಮನಿರು, ಹುಚ್ಚಿ ಥರ ಇದೆ ಕೂದಲೆಲ್ಲ ಕೆದ್ರುಕೊಂಡು ಅಂತ ನಗ್ತಿದ್ಲು. ಅದಾದಮೇಲೆ ಕೇಕ್ ಕಟ್ ಮಾಡಿದ್ರು ಅವ್ರ ಫ್ಯಾಮಿಲಿಯವರೆಲ್ಲ. ಆಮೇಲೆ ನನ್ನನ್ನು ಕರೆದ್ಲು ತಿನ್ನಿಸೋದಕ್ಕೆ. ನಾನು ಹೋದೆ, ತಿನ್ನಿಸ್ದೆ. ಬಟ್ ಅವಳಂದರೆ ಎಷ್ಟು ಕೈಂಡ್ ಹಾರ್ಟೆಡ್ ಅಂದರೆ, ಅವಳು ತಿನ್ನೋದು ಯಾರಾದರೂ ಏನಾದರೂ ನನ್ನ ಹತ್ರ ಇಲ್ಲ ಅಂತಂದರೆ ತಿನ್ನೋದನ್ನು ಕೊಟ್ಬಿಡ್ತಾಳೆ ಅವಳು, ಆ ಥರ ಅವಳು. ಮತ್ತು ನನ್ನ ಮಕ್ಕಳನ್ನು ಅಷ್ಟೇ ತುಂಬ ಕೇರ್ ಮಾಡ್ತಾಳೆ. ಅದಾದಮೇಲೆ ಇದು ಮಂಡೇ ವ್ಲಾಗು. ಮಂಡೇ ಏನಾಯ್ತಂದರೆ, ನಾನು ಸ್ಕೂಲಿಗೆ ಲೀವ್ ಹಾಕಿದ್ದೆ. ಯಾಕಂದರೆ ಕಾರ್ತಿಕ ಕಡೆ ಕಾರ್ತಿಕ ಆಗಿರೋದ್ರಿಂದ ಟೆಂಪಲ್ಗೆ ಹೋಗಿ ಪೂಜೆ ಮಾಡಿಸ್ಬೇಕಾಗಿತ್ತು. ಸೊ ಹಾಗಾಗಿ ಅಂದಮೇಲೆ ನಮ್ಮ ಅಕ್ಕ ಹೆಂಗಿರು ಲೀವ್ ಹಾಕಿದ್ಯಲ್ಲ, ಅವಳು ಮೇಕಪ್ದು ಕೋರ್ಸ್ ಕಲಿತಿದ್ದಾಳೆ, ಲಾಸ್ಟ್ ಫೈನಲ್ ಈಗ ಡೆಮೋ ಕೊಡಬೇಕು, ಬಾ ನೀನೇ ರೆಡಿ ಮಾಡಿಬಿಡ್ತೀನಿ ಅಂತ ಹೇಳಿದ್ದು. ಅಂದರೆ ಅಕ್ಕ ಅಂದರೆ ಇವಳು ನನ್ನ ಓರ್ಗಿತ್ತಿ, ಶಂಕ್ರೋ ರಿಲೇಟಿವು. ಅಂದರೆ ನಾವು ಫಸ್ಟ್ ಸ್ಕೂಲ್ ಹೋಗ್ತಿದ್ನಲ್ಲ ದಿವ್ಯ ಜ್ಯೋತಿ, ಅಲ್ಲಿ ಇವಳು ನನ್ನ ಜೊತೆ, ನಾನು ಇವಳು ಫೋರ್ ಇಯರ್ಸ್ ವರ್ಕ್ ಮಾಡಿದ್ವಿ ಅಲ್ಲಿ. ಹಾಗಾಗಿ ಸ್ವಲ್ಪ ಕ್ಲೋಸ್ ಏನೇನೆ. ಆಮೇಲೆ ಸರಿ ಆಯಿತು ಬರ್ತೀನಿ ಅಂದ್ಬಿಟ್ಟು ಹೋದೆ. ಹೋದರೆ ಅಪ್ಪ, ನಮಗೆ ನಿಜ ಆ್ಯಕ್ಟರ್ಸ್ಗೆ ಒಂದು ಬಿಗ್ ಸೆಲ್ಯೂಟು. ಯಾಕಂದರೆ ನಾವು ಐದು ನಿಮಿಷ ಹತ್ತು ನಿಮಿಷ ಕೂತ್ಕೊಳ್ಳೋಕ್ಕೆ, ಸ್ಟಿಕ್ಕರ್ನಾಗ ಇದು ಮಾಡೋಕ್ಕೆ ಬೋರ್ ಆಗ್ತಾಯಿರುತ್ತೆ. ಇವತ್ತು ನನಗೆ ಕೊಟ್ಟಿರೋ ರೋದನೆ ಅವಳು, ಅಮ್ಮ ದೇವರೇ, ತ್ರೀ ಹವರ್ಸ್ ತಗೊಂಡಿದ್ದಾಳೆ ಮೇಕಪ್ಪಿಂದ ಹೇರ್ ಸ್ಟೈಲಿಂದ. ಪಾಪಚ್ಚಿ ಆ್ಯಕ್ಟರ್ಸ್ಗಳು ಎವ್ರಿ ಡೇ ಇದೇ ಥರ ಅನುಭವಿಸ್ಬೇಕಲ್ಲ ಅವರು. ಅದೇ ನಾವು ಹೇಳ್ತೀವಿ, ಅವ್ರಿಗೇನಪ್ಪ ಟಿ ವಿ ಮುಂದೆ ಬಂದು ಮಾತಾಡ್ತಾರೆ ಇದು ಮಾಡ್ತಾರೆ ಅಂತ ನಾವು ಅನ್ಕೋತೀವಿ. ಬಟ್ ಅಲ್ಲಿ ಇವತ್ತು ನಾನು ನೋಡಿದ್ನಲ್ಲ, ಅಪ್ಪ ದೇವರೇ, ಯಾವ ಆ್ಯಕ್ಟಿಂಗು ಬೇಡ ಯಾವ ಮೇಕಪ್ಪು ಬೇಡ ಅನಿಸ್ಬಿಡುತ್ತೆ, ಅಷ್ಟು ಇದಾಗುತ್ತೆ. ಮತ್ತು ಇನ್ನೂ ಅವಳಿಗೆ ಸ್ವಲ್ಪ ಈಗ ಹೊಸ್ದಲ್ವ ಕಲ್ತಿರೋದು, ಚೆನ್ನಾಗಿ ಮಾಡಿದ್ಲು. ಆದರೆ ಇನ್ನೂ ಕೈಯೆಲ್ಲ ಸ್ವಲ್ಪ ಶೇಕ್ ಆಗುತ್ತೆ ಫುಲ್ಲು. ಅಂದರೆ ಅವ್ರು ಕಲಿಸ್ತಿರೋ ಟೀಚರ್ ಬಂದಾಗ, ಅವರು ಟೀಚ್ ಮಾಡ್ತಿದ್ದಾರಲ್ಲ ಒಬ್ಬರು, ಅವ್ರು ಮೇಕಪ್ ಆರ್ಟಿಸ್ಟು, ಅವ್ರು ಬಂದಾಗಂತೂ ಇದ್ದಿದ್ದು ನರ್ವಸ್ ಆಗಿಬಿಡ್ತಾಳೆ. ನಂದು ಬೇರೆ ಸ್ಕಿನ್ನು ವೆಟ್ ಆಗ್ತಾನೆ ಇತ್ತು. ಅವಳು ಏನು ಕಾಂಪ್ಯಾಕ್ಟ್ ಹಾಕಿದ್ರೂ ಏನು ಹಾಕಿದ್ರೂ ಸ್ಕಿನ್ ವೆಟ್ ಆಗ್ತಾನೆ ಇತ್ತು. ಫೈನಲಿ ಒಂದು ಲುಕ್ ಕೊಟ್ಟಳು. ಈಗ ಹೇರ್ ಸ್ಟೈಲಿಗೆ ಬಂದಳು. ಹೇರ್ ಸ್ಟೈಲು ನಂದು ಏನಾಗಿತ್ತಂದರೆ, ನಾನು ಸ್ವಲ್ಪ ಆಯಿಲ್ ಇದ್ದಂಗೆ ಬಿಡ್ತೀನಿ, ಯಾಕಂದರೆ ಕಂಡೀಷನರ್ ಯೂಸ್ ಮಾಡಲ್ಲಲ್ಲ ನಾನು. ಸ್ವಲ್ಪ ಹೇರ್ ಫುಲ್ಲು ಡ್ರೈ ಆದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಆಯಿಲ್ ಇದ್ದಂಗೆ ಬಿಡ್ತೀನಿ. ಅವಳೇನು ನನಗೆ ಹೇಳಿರಲಿಲ್ಲ. ಅದು ಅವಳಿಗೆ ಹೇರ್ ಸ್ಟೈಲ್ದು ಸ್ವಲ್ಪ ಹಿಂಸೆ ಆಗೋಯಿತು. ನನ್ನ ಜೊತೆಲೇ ಅವಳ ಜೊತೆನೇ ಇನ್ನೊಬ್ಬರು ಕಲಿತಿದ್ದಾರಲ್ಲ, ಅವರು ಅವರು ಒಬ್ಬರು ಡೆಮೋಗೆ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದರು. ಪರವಾಗಿಲ್ಲ, ಆ ಹುಡ್ಗಿದು ಹೇರ್ ಚೆನ್ನಾಗಿತ್ತು. ಆದರೆ ನಂದು ಫೈನಲಿ ಏನೋ ಮಾಡಿ ಹಾಕಿದ್ಲು ಜಡೆನ, ಅಲ್ಲೊಂದು ಇಲ್ಲೊಂದು ಪಿನ್ನೆಲ್ಲ ಚುಚ್ಚಿ. ಬಟ್ ಹೇರ್ ಸ್ಟೈಲ್ ಮಾತ್ರ ಸೂಪರಾಗಿ ಬಂದಿತ್ತು. ಓವರಾಲ್ ಮೇಕಪ್ಪು ಚೆನ್ನಾಗಿ ಬಂತು. ಆದರೆ ಅವಳು ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಆಗಬೇಕಲ್ಲ.
ನೋಡ್ತಿರ್ಬೋದು ನೀವು ಹೇಗೆ ಅಂದರೆ, ನಾನು ನನ್ನ ಊರ್ಗಿತ್ತಿ ಮಗಳು ಬರ್ಡೇಲೂ ಮೇಕಪ್ ಮಾಡಿಸಿದ್ದೆ. ಅವರೆಲ್ಲ ಸ್ವಲ್ಪ ಫಾಸ್ಟಾಗಿ ಮಾಡಿದ್ರು. ಮತ್ತು ಇನ್ನೊಂದು, ನಾವು ಸ್ಕೂಲಲ್ಲಿ ಆ್ಯನಿವಲ್ ಡೇ ಮಾಡಿದಾಗೆಲ್ಲ ಟೀಚರ್ಸ್ ಎಲ್ಲ ಒಟ್ಟಿಗೆ ಪಾರ್ಲರ್ಗೆ ಮಾತಾಡಿಕೊಂಡು ಆವಾಗ ಹೋಗಿ ಮಾಡಿಸ್ಕೋತೀವಿ. ಬಟ್ ಅವರೆಲ್ಲ ಏನು ಐದು ನಿಮ್ಷಕ್ಕೆ ಮಾಡಿಬಿಡ್ತಾರೆ. ಈ bridal makeup ಇದೆಯಲ್ಲ, ಇದು ತುಂಬ ಕಷ್ಟ ಅಪ್ಪ. ನಾನಂತೂ ಅಂದ್ಕೊಂಡೆ ಅವಳು ಅವ್ರಿಗೇನು ಟೈಮ್ ಪಾಸ್ ಆಗಿಬಿಡುತ್ತೆ, ನಮಗೆ ಮೇಕಪ್ ಮಾಡೋರಿಗೆ. ಯಾಕಂದರೆ ಒಂದಾದ್ಮೇಲೆ ಒಂದು ಯೂಸ್ ಮಾಡ್ತಾ ಇರ್ತಾರೆ, ಅದಾದಮೇಲೆ ಇದು ಮಾಡಬೇಕು ಅಂತ. ಬಟ್ ನಮಗೆ ಟೈಮ್ ಹೋಗಲ್ಲ.
ಗುಬ್ಬಿ ಮರಿ ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ಮರಳಾಗುತ್ತೀನಿ.
ನಮ್ಮ ಯಜಮಾನ್ರು ಆಮೇಲೆ ಬಾತ್ರೂಮ್ ಸಿಂಗರ್, ಅವ್ರು ಬಾತ್ರೂಮಲ್ಲಿ ಇದ್ದಾಗೆಲ್ಲ ಸಾಂಗ್ ಹಾಡ್ತಾ ಇರ್ತಾರೆ. ಸೊ ನಾನು ಬಂದ್ರಿ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಆದರೂ ತೊಗೋತೀನಿ ಹೆಂಗೆ ಬರುತ್ತೆ ಅಂತ ಅಂತ. ಬಟ್ ಚೆನ್ನಾಗಿ ಬಂತು.
ಹೆಸರಿಲ್ಲದಿರೋ ಬಂಧುವೆ, ಜನುಮಾಂತರದ ಬಂಧವೇ, ಹರರಿ ರಾರಿರರೋ ಹರರಿ ಆರಿರರು ಹರರಿ ಹಾರಿರರು ಹರರಿ ರಾರಿರರು. ಮಲಗೆ ಮಲಗೆ ಗುಬ್ಬಿ ಮರಿ ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೀನಿ. ಹ್ಮ್.
ಅದಾದಮೇಲೆ ಮಂಡೇ ನೈಟ್ ಆಯಿತು. ಇವಾಗ ಟೆಂಪಲ್ಗೆ ಹೋಗಿದ್ವಿ. ಟೆಂಪಲಲ್ಲಿ ಲಕ್ಷ ದೀಪೋತ್ಸವ ಮಾಡಿದರು. ಒಂದು ಬ್ಲೆಸ್ಸಿಂಗ್ಸ್ ಏನಂದರೆ ಒಂದು ಪಾಸಿಟಿವ್ ಮೈಂಡ್ಸೆಟ್ ಬರುತ್ತೆ ಟೆಂಪಲ್ಗಳಿಗೆ ಹೋದರೆ. ಹಾಗಾಗಿ ಹೋಗಿದ್ವಿ. ನಾವು ಹೋಗೋದಕ್ಕೂ ತೇರು ಎಳೀತಾಯಿದ್ರು. ತುಂಬ ಚೆನ್ನಾಗಿತ್ತು, ಸಮಾಧಾನ ಅನಿಸ್ತು ನೋಡಿ. ಆಮೇಲೆ ವಿಗ್ರಹಗಳಿಗೆಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಅದನ್ನು ಅಷ್ಟೇ, ಇದು ನಮ್ಮ ಮದ್ದೂರಲ್ಲಿರೋ ದೇವ್ರ ಏನೇ ಆಗಿರುತ್ತೆ. ತುಂಬ ಚೆನ್ನಾಗಿ ಮಾಡಿದರು. ವೀರಭದ್ರೇಶ್ವರ ಅಂತ ಈಶ್ವರನ ಟೆಂಪಲು ಅಲ್ಲಿ ಮಾಡಿದ್ದಿದ್ದು ತುಂಬ ಚೆನ್ನಾಗಿದೆ. ಅದು ಏನಂದರೆ ಇಲ್ಲಿ ಶಿವಂದು ಲಿಂಗ ಇದೆ, ಬಟ್ ಅಲ್ಲಿ ಬೆಣ್ಣೆ ಅಲಂಕಾರ ಮಾಡಿದರು, ಅಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಾ ಇಲ್ಲ. ಅದೆಲ್ಲ ಪ್ರಸಾದ ಎಲ್ಲ ತೊಗೊಂಡು ಬಂದ್ವಿ. ಅವ್ರ ಮೇಡಮ್ಗೆ, ನಮ್ಮ ಮೇಡಮ್ಗೆ ಚಿತ್ರಾನ್ನ ಅಂದ್ರೆ ಆಗಲ್ಲ. ಅದನ್ನೇ ಹೇಳ್ತಾಯಿದ್ಲು, ನಂಗೆ ಬೇಡ ಪಪ್ಪಂಗಿಡಿ, ಇಲ್ಲ ನೀವೇ ತಿನ್ಕೊಳ್ಳಿ, ನಂಗೆ ಬೇಡ ಅಂತ. ನಾನು ದೇವ್ರ ಪ್ರಸಾದ ಹಂಗೆಲ್ಲ ಅನ್ಬಾರ್ದು, ತಿನ್ನು ಸುಮ್ಮನೆ ಅಂತ ಬೈದು ತಿನ್ನಿಸ್ದೆ.
T I O N T I. Hey Siddharth, not like that. We have to pronounce T I O N shun. For example, nation. Nation. Action. Subtraction. Motion. Capture. Station. Location. Population. Emotion. Education. Formation. Dictation.
Injection. Promotion. Fraction. Multiplication. Tuition. Tuition. Detection. Information. Addition. Clarification. Direction. Situation.
Myself Mohit Bigoda. I am studying in third standard B section. Subject science. Topic function of the leaf. Leaf are called kitchen or food factory of the plant. There are many functions to make food for the plant. They make food with the help of water, carbon dioxide, sunlight. Chlorophyll absorb the sunlight, need to make food plant. Cannot make food with, without chlorophyll. While makes food the plant, food the leaf, leaf give out oxygen. It need carbon dioxide. The process by which plant produce their food is called photosynthesis. Thank you.